Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೇನು ವಿಶೇಷ ಅಂದರೆ, ನಮ್ಮ ಮನೇಲಿ ಇವತ್ತು ಮಾಲೆಯ ಹಬ್ಬ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎಲ್ಲ ಎದ್ದು ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡೆ. ನಾನು ಇವತ್ತು ಬಾವರೆಲ್ಲ ನಮ್ಮ ಮನೆಗೆ ಬಂದಿದ್ದಾರೆ ಅಲ್ವಾ, ನಿನ್ನೆ ನಮ್ಮ ಅತ್ತೆ ಮನೇಲಿ ಹಬ್ಬ ಮುಗಿಸ್ಕೊಂಡು ಡೈರೆಕ್ಟಾಗಿ ನಾವು ನೈಟ್ ಇಲ್ಲಿಗೆ ಬಂದ್ವಿ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಹಬ್ಬ ಇಟ್ಕೊಂಡಿದ್ದೀವಿ. ನನ್ನ ಮಗ ಎದ್ದು ಆಟ ಆಡ್ಕೊಳ್ತಾ ಇದ್ದಾನೆ. ಇದು ನಮ್ಮ ಭಾವನ ಮಗ. ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಪರಿಚಯ ಮಾಡಿಸಿದ್ದೆ. ನಾನಿವತ್ತು ಬೆಳಗ್ಗೆಯಿಂದನೇ ತಿಂಡಿಗೆ ಟೊಮೆಟೊ ಬಾತ್ ಮಾಡಿದ್ದೀನಿ. ಎಲ್ಲ ಮಾಡಿಕೊಂಡು ಇವಾಗ ತಿಂಡಿಗೆಲ್ಲ ರೆಡಿ ಮಾಡಿಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟು ಫಿಶ್ ಅದು ನೀಟಾಗಿ ಖಾರ ಎಲ್ಲ ಹಿಡಿಬೇಕು ಅಲ್ವಾ, ಅದಕ್ಕೋಸ್ಕರ ಬೇಗ ಮಾಡ್ಕೊತಾ ಇದ್ದೀನಿ. ನಮ್ಮ ಪಕ್ಕದ ಮನೆಯವರು ಮಟನ್ ಎಲ್ಲ ಇದು ಮಾಡ್ತಾರೆ. ಇನ್ನೊಬ್ಬರು ನಮ್ಮ ಪಕ್ಕದ ಮನೆಯವರು ರೂಪಾ ಅಂತ ಅವರು ಬಂದರು ನೋಡಿ. ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಅಡುಗೆ ಮಾಡ್ಕೊಂಡ್ವಿ. ಎಲ್ಲರೂ ಹೆಲ್ಪ್ ಮಾಡಿದರು. ನಾನು ಅಯ್ಯೋ ಒಬ್ಬಳೇ ಮಾಡಬೇಕಲ್ಲ ಅಂತ ಅಂದ್ಕೊಂಡಿದ್ವಿ. ನಮ್ಮ ಅಕ್ಕ ಇದ್ದರು ಮತ್ತು ಅವರೆಲ್ಲ ಹೆಚ್ಚಿಕೊಟ್ಟಂಗು ನಾನೆಲ್ಲ ಹುರಿದು ಮಾಡ್ತಾಯಿದ್ದೆ. ಹಾಗಾಗಿ ಎಲ್ಲ ಮುಗೀತು. ಮಧ್ಯಾಹ್ನದ ಮೇಲೆ ಲಾಸ್ಟಲ್ಲಿ ಶಾವಿಗೆ ಮಾಡೋಕೆ ಇಟ್ಕೊಂಡ್ವಿ. ಅದಕ್ಕೆ ನಮ್ಮ ಭಾವನ ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ದೀವಿ ಶಾವಿಗೆ ಒತ್ತಿ ಅಂತ ಹೇಳಿ. ಅವರಿಗೆ ಬೆಂಗಳೂರಲ್ಲಿ ಇದೆಲ್ಲ ಕಡಿಮೆ, ಅವ್ರ ಮನೇಲೆಲ್ಲ ಮಾಡೋದೇ ಇಲ್ವಂತೆ ಶಾವಿಗೆ ಎಲ್ಲ, ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಮನೇಲಿ ಮಾಡಿಸ್ತಾ ಇದ್ದೀವಿ. ಇದು ಶಾವಿಗೆ ಆದರೆ ಮುಗೀತು. ಇನ್ನು ಸ್ವಲ್ಪ ವಡೆ ಎಲ್ಲ ಮಾಡೋಕ್ಕಿದೆ. ಎಲ್ಲ ಮುಗೀತು ಅಡುಗೆಗಳೆಲ್ಲ. ಸುಸ್ತಾಗೋಯ್ತು ನನಗಂತೂ. ಕಾಲು ನೋವು ಇರೋದ್ರಿಂದ ತುಂಬ ನಿಂತು ನಿಂತು ಕಾಲು ನೋವೆಲ್ಲ ಸ್ಟಾರ್ಟ್ ಆಯಿತು. ಎಲ್ಲರೂ ಹೆಲ್ಪ್ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ನಮ್ಮ ಅಕ್ಕ ಅಂತೂ ಎಲ್ಲದನ್ನೂ ಹೆಚ್ಚಿ ಕೊಟ್ಟರು, ನಾವು ಮಾಡಿದ್ವಿ. ಮತ್ತು ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದಳು. ಹಾಗಾಗಿ ಬೇಗ ಬೇಗ ಆಯಿತು. ನಮ್ಮ ಅಕ್ಕ ಎಲ್ಲ ಬರೋಷ್ಟೊತ್ತಿಗೆ ಬೇಗ ಅಡುಗೆ ಎಲ್ಲ ಮುಗೀತು. ಇವಾಗ ಹಿರಿಯರಿಗೆಲ್ಲ ಇಡ್ತಾ ಇದ್ದೀವಿ. ನಮ್ಮ ಬಾವರು ನೈಟೇ ಹೊರಡಬೇಕು ಅಂತ ಇದ್ದಾರೆ. ಅವರು ನೈಟ್ ಹೊರಡ್ತಾರೆ. ಹಬ್ಬಕ್ಕೆ ನಮ್ಮ ಅಕ್ಕ, ಭಾವ ಮತ್ತು ತಂಗಿ, ಮೈದ್ನ, ಹಾಗೆ ನಮ್ಮ ನಮ್ಮ ಮನೆಯವರ ಇಬ್ಬರು ಅಣ್ಣಂದಿರು, ಅವರ ಅಮ್ಮ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ಹಬ್ಬ ಅಂದರೆ ಒಂದು ಖುಷಿ ಅಲ್ವಾ, ಎಲ್ಲರೂ ಒಟ್ಟಿಗೆ ಸೇರ್ತಾರೆ ಅಂತ. ಅಡುಗೆ ಎಲ್ಲ ಮಾಡೋಕ್ಕೆ ಕಷ್ಟ ಅಂತಲೇ ಅನಿಸಲ್ಲ. ಈ ಥರ ಹಬ್ಬ ಎಲ್ಲ ಮಾಡೋದ್ರಿಂದ ನಮಗೇನು ಅನಿಸಲ್ಲ, ಅಯ್ಯೋ ಮಾಡಬೇಕಲ್ಲ ಅಂತ ಏನು ಅನಿಸಲ್ಲ, ಖುಷಿಯಿಂದ ಮಾಡ್ಕೊಳ್ತೀವಿ. ಹಬ್ಬ ಆದಮೇಲೆ ಸ್ವಲ್ಪ ಕಷ್ಟ, ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಲ್ಲ ಅಂತ. ಹಿರಿಯರಿಗೆಲ್ಲ ಇಟ್ಟಾದಮೇಲೆ ಫಸ್ಟು ಮಕ್ಕಳಿಗೆಲ್ಲ ಊಟ ಹಾಕ್ಬಿಟ್ವಿ. ಎಲ್ಲರೂ ಸೇರಿಕೊಂಡು ಊಟ ಹಾಕಿದ್ವಿ. ನಾನು ಏನೇನು ಮಾಡಿದ್ದೆ ಅಂದರೆ, ಇಲ್ಲಿ ಗ್ರೀನ್ ಚಿಕನ್ ಮಾಡಿದ್ದೆ, ಹಾಗೆ ಮಟನ್ನು ರೆಡ್ ಸಾಂಬಾರು ಮಾಡಿದ್ದೆ, ಹಾಗೆ ಕೋಸಂಬರಿ, ಮೊಟ್ಟೆ, ಸೌತೆಕಾಯಿ ಮತ್ತು ವೈಟ್ ರೈಸು, ಇಡ್ಲಿ ಮತ್ತು ಕಡುಬು. ನಾನು ಸ್ವಲ್ಪ ಲೇಟ್ ಆಯಿತು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಮ್ಮ ಭಾವನ ಮಗಳು ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದಾಳೆ ಎಲ್ಲ ಖಾಲಿ ಆದಮೇಲೆ. ಹಾಗೆ ವಡೆ, ಪಾಯಸ, ಶಾವಿಗೆ, ಗೀ ರೈಸು ಮತ್ತು ಫಿಶ್ ಫ್ರೈ ಮಾಡಿದ್ದೆ. ಅಂದರೆ ಫುಲ್ ಸಾಂಬಾರು ಅಲ್ಲ, ಸ್ವಲ್ಪ ಗಸಿ ಗಸಿಯಾಗಿ ಮಾಡಿದ್ದೆ. ಎಲ್ಲ ಅಡುಗೆನೂ ಚೆನ್ನಾಗಾಗಿತ್ತು, ಖುಷಿಯಾಯಿತು ಹಬ್ಬದ್ದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.